ನಮಸ್ಕಾರ ಶಿಕ್ಷಕರೇ, L B A entry ಈಗ ತುಂಬ ಸುಲಭ. ಅದು ಹೇಗೆ ಅಂತ ತಿಳ್ಕೊಳ್ಳೋಣ. ಸೊ ಮೊದಲನೇದಾಗಿ ನಾವು ಲಾಗಿನ್ ಪೇಜನ್ನು ಓಪನ್ ಮಾಡೋಣ. ಸೊ ಲಾಗಿನ್ ಪೇಜನ್ನು ಓಪನ್ ಮಾಡಿಬಿಟ್ಟು ನಾವು ಲಾಗಿನ್ ಮಾಡ್ಕೊಳ್ಳೋಣ. ಸೊ ವೆರಿಫೈ ಮಾಡೋಣ. ಸೊ ಈಗ ಬಂದಾಯಿತು. So lesson play lesson plan ಪೇಜನ್ನು open ಮಾಡ್ಕೊಳ್ಳೋಣ. ಓಪನ್ ಮಾಡಿಕೊಂಡು ಈಗ ಲೆಸನ್ ಪ್ಲಾನನ್ನು ಎಂಟ್ರಿ ಮಾಡಿ ಮಾಡಿಬಿಡೋಣ. ಲೇಟ್ ಮಾಡ್ತಕ್ಕಂಥದ್ದು ಬೇಡ. ಸೊ ಈಗ ಜುಲೈ ಮಂತ್ಗೆ ಹೋಗೋಣ. ಸೊ ಈಗ ನಾನು ಈ ಹತ್ತನೇ ಜುಲೈ ಹತ್ತನೇ ತಾರೀಕಿನ ಹಿಂದ್ಗಡೆ ಇರ್ತಕ್ಕಂಥ ಎಲ್ಲ ಲೆಸನ್ ಪ್ಲಾನನ್ನು ಫಿಲಪ್ ಮಾಡಿಬಿಟ್ಟಿದ್ದೀನಿ. ಈಗ ಹನ್ನೊಂದನೇ ತಾರೀಕಿಂದ ಐದನೇ ತರಗತಿದು ಕಂಪ್ಲೀಟ್ ಮಾಡಿದ್ದೀನಿ. ಈಗ ಏಳನೇ ತರಗತಿಗೆ ಹೋಗೋಣ. ಸೊ ಸ್ಟಾರ್ಟಿಂಗ್ ಡೇಟ್ ಬಂದ್ಬಿಟ್ಟು ಹನ್ನೊಂದು ಏಳು ಇಪ್ಪತ್ತೈದು ಇದೆ. ಸೊ ಎಂಡ್ ಡೇಟು ನಾವು ಸೆಲೆಕ್ಟ್ ಮಾಡ್ಕೊಳ್ಳೋಣ. ಸೊ ನಾನು ಇಪ್ಪತ್ತ್ಮೂರನೇ ತಾರೀಕಿನವರೆಗೆ ಸಾರಿ ಇಪ್ಪತ್ನಾಲ್ಕನೇ ತಾರೀಕಿನವರೆಗೆ ಸೆಲೆಕ್ಟ್ ಮಾಡ್ಕೊಳ್ತೀನಿ. ಸೊ ಅಷ್ಟು ದಿನ ಬೇಕು ಈ ಪಾಠನ ಕಂಪ್ಲೀಟ್ ಮಾಡೋದಕ್ಕೆ ಅಂತೇಳಿ. ಸೊ ಕನ್ನಡ ಮೀಡಿಯಮ್ ಇದೆ, class seventh group K, Kannada, English, Hindi, subject English, chapter ಬಂದ್ಬಿಟ್ಟು ಎರಡನೇದು ಅವಾಯ್ಡ್ ಪ್ಲಾಸ್ ಪ್ಲಾಸ್ಟಿಕ್ಸ್. ಈಗ learning outcome. So learning outcome, ಈಗ ನಾವು ನಮ್ಮ ಹತ್ರ LESSON PLAN ಇಲ್ಲ, ನಾವು ಫಿಸಿಕಲ್ LESSON PLAN ಇದೆ ಅಥವಾ ನಾವು ನಮ್ಮ ಲೆಸನ್ ಕ್ಲಾ ಪ್ಲಾನು ಸರಿಯಾಗಿ ನಾವು ರೆಫರ್ ರೆಫರ್ ಮಾಡೋಕ್ಕಾಗ್ತಾ ಇಲ್ಲ. ಲರ್ನಿಂಗ್ ಔಟ್ಕಮ್ ಏನನ್ನು ನಾವು ಫಿಲಪ್ ಮಾಡಬೇಕು? ಈಗ ನಿಮಗೆ ನಮ್ಮ ಇಲಾಖೆ ಕಡೆಯಿಂದ ಬಂದಿರತಕ್ಕಂಥ ಲರ್ನಿಂಗ್ ಔಟ್ಕಮ್ ಬೇಕು ಅನ್ನೋದಾದರೆ ನಮ್ಮ ಡಿಸ್ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಾನು ಒಂದರಿಂದ ಹತ್ತನೇ ತರಗತಿವರೆಗಿನ ಎಲ್ಲ ಲರ್ನಿಂಗ್ ಔಟ್ಕಮ್ ಇರ್ತಕ್ಕಂಥ ಪಿ ಡಿ ಎಫ್ ಫೈಲನ್ನು ಶೇರ್ ಮಾಡಿರ್ತೀನಿ. ಅದನ್ನು ಡೌನ್ಲೋಡ್ ಮಾಡಿಕೊಂಡು ನೀವು ಅಲ್ಲಿಂದ ಲರ್ನಿಂಗ್ ಔಟ್ಕಮನ್ನು ಕಾಪಿ ಮಾಡ್ಕೊಳ್ಬೋದು. ಇಲ್ಲ ಈಗ ಫಾರ್ ಎಕ್ಸಾಂಪಲು ಈಗ ಮೂರನೇ ಥರ್ಡ್ ಲ್ಯಾಂಗ್ವೇಜ್ ಕನ್ನಡಕ್ಕೆ ಅಥವಾ second language Kannada, third language ಮತ್ತು ಇಂಗ್ಲೀಷು, ಈ ಥರದ ಸಬ್ಜೆಕ್ಟ್ಗಳಿಗೆ ನಮ್ಮ ಇಲಾಖೆಯಿಂದ ಲರ್ನಿಂಗ್ ಔಟ್ಕಮನ್ನು ಬಿಡುಗಡೆ ಮಾಡಿಲ್ಲ. ಸೊ ಹಾಗಾಗಿ ತುಂಬ ಶಿಕ್ಷಕರು ಒದ್ದಾಟ ಮಾಡ್ತಾ ಅಂದರೆ ತುಂಬ ಒದ್ದಾಡ್ತಾ ಇದ್ದಾರೆ. ಸೊ ಅವ್ರಿಗೋಸ್ಕರ, ಎಲ್ಲ ಶಿಕ್ಷಕರಿಗೋಸ್ಕರ ನಮ್ಮ ಲರ್ನಿಂಗ್ ಔಟ್ಕಮ್ ಇರಲಿ ಇಲ್ಲದೆ ಇರಲಿ, ನಾವು ಹೇಗೆ ಲರ್ನಿಂಗ್ ಔಟ್ಕಮನ್ನು ತೊಗೊಳ್ಬೋದು. ಲರ್ನಿಂಗ್ ಔಟ್ಕಮ್ ಅಂತಂದರೆ ಇಲಾಖೆಯಿಂದ ಬಿಡುಗಡೆ ಆಗಿರ್ತಕ್ಕಂಥ ಲರ್ನಿಂಗ್ ಔಟ್ಕಮೇ ಅಂತ ಅನ್ಕೊಳ್ಳೋ ಆಗಿಲ್ಲ. ಸೊ ನಮ್ಮ ಪಾಠಕ್ಕೆ ನಾವು ಪಾಠ ಕಂಪ್ಲೀಟ್ ಆದ ನಂತರ ಮಕ್ಕಳು ಏನನ್ನ ಮಾಡೋದಕ್ಕೆ ಸಾಧ್ಯವಾಗಿರ್ ಸಾಧ್ಯ ಇದ್ದಾರೆ ಅನ್ನೋದನ್ನ ಹೇಳ್ತೀವಲ್ವ, ಅದೇ ಲರ್ನಿಂಗ್ ಔಟ್ಕಮ್ ಆಗುತ್ತೆ. ಸೊ ಇಲ್ಲಿ ನಾನು ಆರನೇ ತರಗತಿ ಸಾರಿ ಈಗ ಏಳನೇ ತರಗತಿ ಬೇಕಲ್ವಾ, ನಾವು ಏಳನೇ ತರಗತಿ ಲೆಸನನ್ನು ಆಯ್ಕೆ ಮಾಡ್ಕೊಂಡಿರೋದ್ರಿಂದ ಈಗ ಇಲ್ಲಿ NOTEBOOKLM ವೆಬ್ಸೈಟ್ ಅಥವಾ ಆ್ಯಪನ್ನು ನಾನು ಓಪನ್ ಮಾಡಿದ್ದೀನಿ. ಇಲ್ಲಿ ನಾನು ಏಳನೇ ತರಗತಿ ಇಂಗ್ಲೀಷ್ ಟೆಕ್ಸ್ಟ್ ಬುಕ್ಕನ್ನು ಅಪ್ಲೋಡ್ ಮಾಡಿದ್ದೀನಿ ಆಲ್ರೆಡಿ. ಸೊ ಈ ಈಗ ಆ ಪೇಜನ್ನು ಓಪನ್ ಮಾಡ್ಕೊಂಡಿದ್ದೀನಿ. ನಮಗೇನು ಬೇಕಾಗಿದೆ ಅಂತ ಹೇಳಿದ್ರೆ ಅವಾಯ್ಡ್ ಪ್ಲಾಸ್ಟಿಕ್ಕಿಗೆ ಲರ್ನಿಂಗ್ ಔಟ್ಕಮ್ಸ್ ಬೇಕಂದ್ರೆ ಲರ್ನಿಂಗ್ ಔಟ್ ಆಬ್ಜೆಕ್ಟಿವ್ಸ್. ಸೊ ನಾನು ಏನು ಕೊಡ್ತಾ ಇದ್ದೀನಿ ಅಂತಂದರೆ just give four learning objectives Learning objectives or learning outcomes for uh, lesson avoid avoid plastics. So ಈಗ ಜಸ್ಟ್ ಎಂಟರ್ ಮಾಡಿದೆ, ನನಗಿದು ವಿತಿನ್ ಫ್ರಾಕ್ಷನ್ ಆಫ್ ಸೆಕೆಂಡಲ್ಲಿ ಲರ್ನಿಂಗ್ ಆಬ್ಜೆಕ್ಟಿವ್ಸನ್ನು ಕೊಡುತ್ತೆ. ಸೊ ನೋಡಿ, ಈ ಲರ್ನಿಂಗ್ ಆಬ್ಜೆಕ್ಟಿವ್ಸ್ ಇಲ್ಲೇನು ಕೊಡುತ್ತಲ್ವ ಇದು, ಈ ಲರ್ನಿಂಗ್ ಆಬ್ಜೆಕ್ಟಿವ್ಸ್ನ ನಾವೇನು ಮಾಡ್ತೀವಿ ಅಂತ ಹೇಳಿದ್ರೆ ಅಲ್ಲಿ ಪೇಸ್ಟ್ ಮಾಡ್ತಾ ಹೋಗ್ತೀವಿ. ಸೊ ಇಲ್ಲಿ ಕೊಟ್ಟಿದೆ ನೋಡಿ, students will be able to ide identify and explain the various environmental hazards caused by plastic, including its biodegradable biodegradable nature, its impacts impact on the food chain and its contribution to global warming. So ನಮಗೆ ಇಲ್ಲಿದೆ, ನಾನು ಡೈರೆಕ್ಟ್ ಕಾಪಿ ಮಾಡ್ಕೊಳ್ಳೋಣ. ಸೊ ಸೊ ಇದೇ ಲರ್ನಿಂಗ್ ಔಟ್ಕಮ್ ಆಗಿರೋದ್ರಿಂದ ಡೈರೆಕ್ಟಾಗಿ ಕಾಪಿ ಮಾಡ್ಕೊಳ್ತಾ ಇದ್ದೀವಿ. ಸೊ ಈ ಲರ್ನಿಂಗ್ ಔಟ್ಕಮ್ ಪ್ಲೇಸಲ್ಲಿ ಪೇಸ್ಟ್ ಮಾಡ್ತಾ ಇದ್ದೀನಿ. ಸೊ ಒಂದೇ ಲರ್ನಿಂಗ್ ಔಟ್ಕಮ್ ಇಲ್ಲ, ನಮಗೆ ಎಷ್ಟು ಬೇಕೋ ಅಷ್ಟನ್ನು ನಾವು ಪೇಸ್ಟ್ ಮಾಡ್ಕೊಳ್ಬೋದು. ನಾವಿಲ್ಲಿ ಮೂರು ತಗೊಂಡಿದ್ವಿ, ಸಾರಿ ಆ್ಯಕ್ಚುಲಿ ನಾಲ್ಕನ್ನ ನಾಲ್ಕು ಕೊಡು ಅಂತ ಕೇಳಿದ್ವಿ ನಾವು. ನಾಲ್ಕನ್ನ ಯಾಕಂದರೆ ಈ ಪಾಠ ಮುಗಿದಾದ ನಂತರ ಮಗು ಏನು ಮಾಡಬೇಕು, ಅದು ಕಂಟೆಂಟ್ಗೆ ಸಂಬಂಧಿಸಿರ್ತಕ್ಕಂಥಾಗಿದ್ದ ಆಗಿರ್ಬೋದು ಅಥವಾ ಗ್ರಾಮರ್ಗೆ ಸಂಬಂಧಿಸಿರ್ತಕ್ಕಂಥದ್ದಾಗಿರ್ಬೋದು. ಸೊ ನಾವು ಎರಡನ್ನೂ ಇನ್ಕ್ಲೂಡ್ ಮಾಡಬೇಕಾಗುತ್ತೆ, ಗ್ರಾಮರ್ ಆ್ಯಂಡ್ ಥೀಮ್. ಸೊ ಹಾಗಾಗಿ ನಾನು ನಾಲ್ಕನ್ನ ಕೇಳಿದ್ದೀನಿ, ನಾಲ್ಕನ್ನು ಇಲ್ಲಿ ಕೊಟ್ಟಿದೆ. ಸೇಮ್ ಅದೇ ನಾಲ್ಕು ಲರ್ನಿಂಗ್ ಔಟ್ಕಮನ್ನು ನಾವಿಲ್ಲಿ ಪೇಸ್ಟ್ ಮಾಡೋಣ. ಬಟ್ ನಮಗೆ ಏನು ಕ್ಲಾರಿಟಿ ಇರಬೇಕು ಅಂತಂದರೆ, ಈ ಲರ್ನಿಂಗ್ ಔಟ್ಕಮು ನಾವು ಮಕ್ಕಳ ಮಕ್ಕಳ ಮಕ್ಕಳಿಂದ ಬರೋ ಹಾಗೆ ಮಾಡ್ತೀವಿ, ಈ ಲರ್ನಿಂಗ್ ಔಟ್ಕಮು ಮಕ್ಕಳು ಸಾಧಿಸೋ ಹಾಗೆ ನಾವು ಮಾಡ್ತೀವಿ ಅನ್ನೋದ್ರ ಬಗ್ಗೆ ನಾವು ಇಲ್ಲಿ ನಾವು ನಮಗೆ ಕ್ಲಾರಿಟಿ ಇರಬೇಕು. ಇಲ್ಲಿ ಅಷ್ಟೇ ಮೂರನ್ನೇ ಎಂಟ್ರಿ ಮಾಡೋದಕ್ಕೆ ಅವಕಾಶ ಇದೆ. ಸೊ ಹಾಗಾಗಿ ಮೂರನ್ನೇ ಎಂಟ್ರಿ ಮಾಡೋಣ. ನಾಲ್ಕನೇದು ನಮಗೆ ಇಲ್ಲ, ಮೂರನೇ ಈ ಮೂರು ಈ ನಾಲ್ಕರಲ್ಲಿ ಯಾವ ಮೂರು ಬೇಕೋ ಅದನ್ನು ಕೂಡ ನಾವು ಸೆಲೆಕ್ಟ್ ಮಾಡ್ಕೊಳ್ಬೋದು. ಈಗ ಆಯಿತು. ನೆಕ್ಸ್ಟ್ ಏನು ಬರ್ತಾ ಇದೆ ಅಂತ ಹೇಳಿದ್ರೆ teaching aids. So teaching aids ನಾವು ಏನೆಲ್ಲ ಯೂಸ್ ಮಾಡ್ತೀವಿ? ಈಗ ನಾನು ಈ ಒಂದು ಪಾಠಕ್ಕೆ ವಿಜುವಲ್ ಪಿಕ್ಚರನ್ನು ಕ್ರಿಯೇಟ್ ಮಾಡ್ಕೊಂಡಿದ್ದೇನೆ. ಫಸ್ಟ್ ಆಫ್ ಆಲ್ ನಾನು ಬ್ಲ್ಯಾಕ್ ಬೋರ್ಡ್ ಹಾಕ್ತೀನಿ. ವೈಟ್ ಬೋರ್ಡ್ ಇದ್ದರೆ ವೈಟ್ ಬೋರ್ಡ್, ನಮ್ಮಲ್ಲಿ ವೈಟ್ ಬೋರ್ಡ್ ಕೂಡ ಇದೆ. ಸೊ ನಾನು ಎರಡೂ ಕಡೆನೂ ಟೀಚ್ ಮಾಡ್ತಾ ಇರ್ತೀನಿ. ಸೊ ವೈಟ್ ಬೋರ್ಡ್ ಅಂತ ಕೂಡ ಹಾಕ್ತಾ ಇದ್ದೀನಿ. ಸೊ ಅದೇ ಜೊತೆಗೆ ಡಿಜಿಟಲ್ ಬೋರ್ಡ್ ಕೂಡ ಇದೆ. ಸೊ ಡಿಜಿಟಲ್ ಬೋರ್ಡ್ ಯಾಕಂದರೆ ನಾನು ವಿಜುವಲ್ ಲೆಸನ್ಸ್ನ ಕ್ರಿಯೇಟ್ ಮಾಡ್ಕೊಂಡಿರೋದ್ರಿಂದ ಡಿಜಿಟಲ್ ಬೋರ್ಡಲ್ಲಿ ನಾನು ಅದನ್ನ ಡಿಸ್ಪ್ಲೇ ಮಾಡ್ತಾ ಹೋಗ್ತೀನಿ, ಅಂದರೆ ಅದು ವಿಡಿಯೋ ಟೀಚಿಂಗ್ ಮಾಡ್ತಾ ಹೋಗ್ತೀನಿ. ಸೊ ಇಲ್ಲಿ ಆಡಿಯೋ ವಿಡಿಯೋ, ಯಾಕಂದರೆ ಆಡಿಯೋ ಆ್ಯಂಡ್ ವಿಡಿಯೋ ಫೈಲ್ನ ಕ್ರಿಯೇಟ್ ಮಾಡ್ಕೊಂಡಿದ್ದೀನಿ ನಾನು.
ಸೊ ಹಾಗಾಗಿ ನಾನು ಆಡಿಯೋ ಆಡಿಯೋ ಮತ್ತು ವಿಡಿಯೋ ಅಂತೇಳಿ ಇಲ್ಲಿ ಟೈಪ್ ಮಾಡ್ತಾ ಇದ್ದೀನಿ. ಸೊ ಜೊತೆಗೆ ಇಲ್ಲಿ ನಾನು ಎಸೆನ್ಷಿಯಲ್ ಅಂದರೆ ನೆಸೆಸ ನೆಸೆಸಿಟಿ ಇತ್ತು, ಅವಶ್ಯ ಅಂದರೆ ಅದು ಅಲ್ಲಿ ಅವಶ್ಯಕತೆ ಇತ್ತು ಅಂತಂದರೆ ಆ ಪಿಕ್ಚರ್ನ ಕೂಡ ಡ್ರಾ ಮಾಡ್ತೀನಿ ಬೋರ್ಡ್ ಮೇಲೆ ಪಿಕ್ಚರ್. ಆ್ಯಂಡ್ ಈಗ ವಿಜುವಲ್ ಪಿಕ್ಚರ್ಸ್ನ ರೆಡಿ ಮಾಡ್ಕೊಂಡೇ ಇರೋದ್ರಿಂದ ಸೊ ವಿಜುವಲ್ ಪಿಕ್ಚರ್ಸ್ ಅಂತ ಹಾಕ್ತಾ ಇದ್ದೀನಿ. ಸೊ ಯಾಕಂದರೆ ಪಿಕ್ಚರ್ಸ್ ರೆಡಿ ಇದೆ ನನ್ನ ಹತ್ರ ಆಲ್ರೆಡಿ. ಆ ಒಂದು ಪ್ಲಾಸ್ಟಿಕ್ ಅವಾಯ್ಡ್ ಪ್ಲಾಸ್ಟಿಕ್ ಲೆಸನನ್ನು ಮಕ್ಕಳಿಗೆ ಅರ್ಥ ಮಾಡಿಸೋದಕ್ಕೋಸ್ಕರ ಪಿಕ್ಚರ್ ರೀಡಿಂಗ್ ಮುಖಾಂತರ ನಾನು ಆ ಪಾಠನ ತಗೊಂಡು ಹೋಗ್ತಾ ಇದ್ದೀನಿ. ಇಲ್ಲಿ ಇನ್ನೊಂದು ಅಂಶ ಏನಂತಂದರೆ, ನಿಮಗೆ ನಾನೀಗ ಸದ್ಯ ಐದು, ಆರು ಮತ್ತು ಏಳನೇ ತರಗತಿ ಪಾಠವನ್ನು ಮಾಡ್ತಾ ಇರೋದ್ರಿಂದ ಈ ತರಗತಿಯ ಪಾಠಗಳಿಗೆ ನಾನು ವಿಜುವಲ್ ಲೆಸನ್ ಅನ್ನು ಕ್ರಿಯೇಟ್ ಮಾಡ್ಕೊಂಡಿದ್ದೆ. ನಿಮಗೇನಾದರೂ ಇಮೇಜಸ್ ಬೇಕಿತ್ತು ಅಂತ ಹೇಳಿದ್ರೆ ನನಗೆ ಕಮೆಂಟ್ಸ್ ಮೂಲಕ ತಿಳಿಸಿ, ನಾನು ಅದನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ಈಗ ರೈಮ್ಸ್ ಇದೆ, ನಾನಂದ್ರೆ ಈಗ ನಾನು ಈ ವಿಜುವಲ್ ಲೆಸನ್ಸ್ ಅಂದರೆ ಈ ಪಾಠವನ್ನು ಯಾವುದ್ರ ಮೂಲಕ ಮಾಡ್ತೀನಿ, STORY TELLING ಮುಖಾಂತರ ನಾನು ಮಾಡ್ಕೊಳ್ತೀನಿ. Next so picture talk, of course ನಾನು ಪಿಕ್ಚರ್ ರೆಡಿ ಮಾಡ್ಕೊಂಡ್ರೆ ಅದನ್ನು ಪಿಕ್ಚರ್ ಟಾಕ್ ಟಾಕನ್ನು ಮಾಡ್ತೀನಿ. ಆಮೇಲೆ ಸಿಂಪಲ್ ಕ್ವಶನ್ಸ್ ಇದೆ, ಅದನ್ನು ಮಾಡ್ತೀನಿ, ಬೋರ್ಡಲ್ಲಿ ಡಿಸ್ಪ್ಲೇ ಮಾಡ್ತೀನಿ. ಓಕೆ, ಆ್ಯಕ್ಟಿವಿಟಿ ಕಾರ್ಡು ನಾನು ಕೊಡಲ್ಲ, ಗ್ರೂಪ್ ಆ್ಯಕ್ಟಿವಿಟಿ ಮಾಡಿಸ್ತೀನಿ. ಸೊ ರೋಲ್ ಪ್ಲೇಯಿಂಗ್ ಮಾಡಿಸ್ತಾ ಹೋಗ್ತೀನಿ. ಅಂದರೆ ಮಕ್ಕಳು ಡ್ರಾಮಟೈಸೇಷನ್ ಅಂದರೆ ಮಕ್ಕಳು ಪ್ರೆಸೆಂಟ್ ಮಾಡ್ತಕ್ಕಂಥದ್ದು. ಇಲ್ಲಿ ರೋಲ್ ಪ್ಲೇಯಿಂಗ್ ಅಂತಂದರೆ ಈಗ ಮಕ್ಕಳು ಆ ಡಿಸ್ಪ್ಲೇಯನ್ನು ನೋಡಿ ಆ ಪಿಕ್ಚರ್ ರೀಡಿಂಗನ್ನು ಎಕ್ಸ್ಪ್ಲೇನ್ ಮಾಡ್ತಕ್ಕಂಥದ್ದು. ಅವಶ್ಯಕತೆ ಬಿದ್ದರೆ ಅಲ್ಲಿ ಸಿಂಪಲ್ ಎಕ್ಸ್ಪೆರಿಮೆಂಟ್ ಕೂಡ ಮಾಡಿಸೋಣ. ಸದ್ಯಕ್ಕೆ ಪ್ಲಾನ್ ಮಾಡ್ಕೊಳ್ತೀನಿ ಖಂಡಿತವಾಗ್ಲೂ. ನೆಕ್ಸ್ಟ್ ಸಮರೈಸಿಂಗ್ ಮಾಡ್ತೀನಿ, ಕನ್ಕ್ಲೂಷನ್ ಇದರಲ್ಲಿ. ಈ ಕನ್ next connecting to real life, of course ನಾವು ಮಾಡಲೇಬೇಕು ಅದನ್ನು. ಸೊ ಗ್ರೂಪ್ ಪ್ರೆಸೆಂಟೇಷನ್ ಕೂಡ ಮಾಡಿಸ್ತೀನಿ. ಸೊ ಕ್ವಶನ್ ಬಾಕ್ಸ್ ಕ್ವಶನ್ ಬಾಕ್ಸನ್ನು ನಾನು ಆಲ್ರೆಡಿ ಮಾಡಿ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ನೆಕ್ಸ್ಟ್ ಇಲ್ಲಿ ಚಾಪ್ಟರ್ ವೈಸ್ ಅಸೆಸ್ಮೆಂಟ್ ಮಾಡಬೇಕಾಗಿರೋದ್ರಿಂದ ಏನೆಲ್ಲ ಕ್ವಶನ್ಸ್ನ ನಾವು ಕೊಡ್ತೀವಿ ಮಕ್ಕಳಿಗೆ, ಇಲ್ಲೇ ನಮಗೆ ಗೊತ್ತಾಗ್ಬಿಡುತ್ತೆ ಲೆಸನ್ ಬೇಸ್ಡ್ ಅಸೆಸ್ಮೆಂಟಲ್ಲಿ ಯಾವೆಲ್ಲ ಕ್ವಶನ್ ಯೂಸ್ ಮಾಡ್ಬೋದು ಅಂತ. ಈಗ ನಮಗೆ ಕ್ವಶನ್ಸು ಎಲ್ಲಿಂದ ತಗೋಬೇಕು? ಸಿಂಪಲ್ ಟೆಕ್ಸ್ಟ್ ಬುಕ್ಕಿಂದ ನಾವು ತಗೋಬೋದು. ಇಲ್ಲೇ ನಮಗೆ ಸಿಂಪಲ್ ಆಗಿರ್ತಕ್ಕಂಥ ನಾನು ಇಲ್ಲೇನು ಮಾಡ್ತೀನಿ ಅಂತ ಹೇಳಿದ್ರೆ, ಇಲ್ಲೇ ನಾನು already tech text book upload ಮಾಡಿರೋದ್ರಿಂದ ನಾನು ಏನು ಮಾಡ್ತೀನಿ ಅಂದರೆ just create ten simple questions based on lesson avoid plastics. So ನನಗೆ ಅದು ಕ್ವಶನ್ಸನ್ನು ಕೊಡ್ತಾ ಹೋಗುತ್ತೆ. ಸೊ ಇದೇ ಕ್ವಶನ್ಸ್ನ ತೊಗೊಂಡ್ಬಿಟ್ಟು ನಾನು ಟೆಸ್ಟ್ ಮಾಡಿ ಮಾಡಬಹುದು. ಸೊ ಇಲ್ಲಿ ನನಗೆ ಸಿಂಪಲ್ ಕ್ವಶನ್ ಸಿಂಪಲ್ ಕ್ವಶನ್ಸು ತುಂಬ ಮಕ್ಕಳಿಗೆ ತುಂಬ ಇಂಟ್ರೆಸ್ಟಿಂಗ್ ಮತ್ತು ಅಟ್ರಾಕ್ಟಿವ್ ಆಗಿರ್ತವೆ. ಯಾಕಂತಂದರೆ ಈಗ ಲಾಂಗ್ ಆನ್ಸರ್ ಕ್ವಶನ್ಸ್ ಮಕ್ಕಳು ಇಷ್ಟಪಡಲ್ಲ ಜಾಸ್ತಿ, ಯಾಕಂದರೆ ಲಾಂಗ್ ಆನ್ಸರ್ಸ್ ಸ್ವಲ್ಪ ಕಷ್ಟ ಆಗುತ್ತೆ ಮಕ್ಕಳು ನೆನ್ಪಿಟ್ಕೊಳ್ಳೋದಕ್ಕೆ. ಸೊ ಹಾಗಾಗಿ ಲಾಂಗ್ ಆನ್ಸರ್ ಕ್ವಶನ್ಸ್ನ ಇಷ್ಟಪಡಲ್ಲ. ಹಾಗಾಗಿ ನಾನು ಸಿಂಪಲ್ ಕ್ವಶನ್ಸ್ನೇ ಜಾಸ್ತಿ ಟ್ರೈ ಮಾಡ್ತಾ ಹೋಗ್ತೀನಿ. ಸೊ ಆ ಸಿಂಪಲ್ ಕ್ವಶನ್ಸ್ ಕಲ್ತಾದ್ಮೇಲೆ ಅದೇ ಸಿಂಪಲ್ ಕ್ವಶನ್ಸನ್ನ ಒಳಗೊಂಡಿರ್ತಕ್ಕಂಥ ಒಂದು ಲಾಂಗ್ ಕ್ವಶನ್ಸ್ನ ಮಾಡಿಬಿಡ್ತೀನಿ. ಸೊ ಇಲ್ಲಿ ಆ್ಯಕ್ಚುಲಿ ನಾನು ಟೆನ್ ಕ್ವಶನ್ಸ್ ಕೇಳಿದೆ, ಅದು ನೈನ್ ಕ್ವಶನ್ಸ್ ಕೊಡ್ತು. ಬಟ್ ಇಲ್ಲಿ ಅಷ್ಟು ಕ್ವಶನ್ಸ್ನ ಕೂಡ ಪೇಸ್ಟ್ ಮಾಡೋದಕ್ಕೆ ಅವಕಾಶ ಇಲ್ಲ. ಸೊ ನನಗೆ ಎಷ್ಟು ಅವಕಾಶ ಇದೆ ಅಷ್ಟನ್ನ ಪೇಸ್ಟ್ ಮಾಡಿ ಈಗ ನಾನು ಸೇವ್ ಕೊಡ್ತಾ ಇದ್ದೀನಿ. ಸೊ ಇಷ್ಟು ಸಿಂಪಲ್ ಆಗಿ ನಾವು Lesson Plan ಅಪ್ಲೋಡ್ ಮಾಡ್ತಕ್ಕಂಥದ್ದು ಈ NOTEBOOKLM ಆ್ಯಪ್ನ ವೆಬ್ಸೈಟನ್ನು ಯೂಸ್ ಮಾಡ್ಕೊಂಡು ಜಸ್ಟ್ ನಾವು ಟೆಕ್ಸ್ಟ್ ಬುಕ್ಕನ್ನು ಅಪ್ಲೋಡ್ ಮಾಡ್ಕೊಂಡ್ರೆ ಆಯ್ತು. ಈಗ ನೋಡಿ ಇಲ್ಲಿ ಬ್ಯಾಕಲ್ಲಿ ಈ ಕ್ರಿಯೇಟ್ ನ್ಯೂ ಅಂತಿದೆಯಲ್ಲ, ಈ ಕ್ರಿಯೇಟ್ ನ್ಯೂ ಅನ್ನು ಕ್ಲಿಕ್ ಮಾಡಿದಾಗ ನಾವಿಲ್ಲಿ ಅಪ್ಲೋಡ್ ಸೋರ್ಸಸ್ ಅಂತಿದೆಯಲ್ಲ, ಈ ಅಪ್ಲೋಡ್ ಮೇಲೆ ಕ್ಲಿಕ್ ಮಾಡಿ ನಾವು ಡೌನ್ಲೋಡ್ ಮಾಡ್ಕೊಂಡಿರ್ತಕ್ಕಂಥ ಪಿ ಡಿ ಎಫ್ ಫೈಲನ್ನು ಅಲ್ಲಿ ನಾವು ಅಪ್ಲೋಡ್ ಮಾಡಿದರೆ ಆಯಿತು. ಅಲ್ಲಿಂದ ನಮಗೆ ಈಸಿಯಾಗಿ ಸೊ ನಾವು ಟೆಕ್ಸ್ಟ್ ಬುಕ್ಕನ್ನು ಇಲ್ಲಿ ತೊಗೊಳ್ತಕ್ಕಂಥ, ಈಗ ನಾನು ಆಲ್ರೆಡಿ ತುಂಬ ಟೆಕ್ಸ್ಟ್ ಬುಕ್ಗಳನ್ನು ಅಪ್ಲೋಡ್ ಮಾಡ್ಕೊಂಡಿದ್ದೀನಿ. ಸೊ ಈಗ ನಾನು ಇಲ್ಲಿ ಬಂದಿರ್ತಕ್ಕ ಈ ಟೆಕ್ಸ್ಟ್ ಬುಕ್ಗಳಲ್ಲಿ ನಾನು ನನ್ನ ಕ್ಲಾಸಿನ ಸಬ್ ಸೆಲೆ ಸೆಲೆಕ್ಟ್ ಮಾಡ್ಕೊಂಡು ನಾನು ಆ್ಯಕ್ಟಿವಿಟಿಯನ್ನು ಮಾಡ್ತಾ ಹೋಗ್ತೀನಿ. ಸೊ ಇಷ್ಟು ಸಿಂಪಲ್ಲಾಗಿ ಈಗ ನಾನಿಲ್ಲಿ ಕ್ವಶನ್ನ ಅಪ್ಲೋಡ್ ಮಾಡಿದೆ. ಈಗ ಸೇವ್ ಅಂತ ಕೊಟ್ಟರೆ ಮುಗೀತು, ಸೇವ್ ಆಯಿತು ನೋಡಿ, ಬಂತು ಇಲ್ಲಿ ಕ್ಲಾಸ್ ಸೆವೆನ್ ಆದ ನಂತರ ಈಗ ಕ್ಲಾಸ್ ಸಾರಿ ಕ್ಲಾಸ್ ಫಿಫ್ತ್ನ ಆಲ್ರೆಡಿ ಮಾಡಿದ್ದೆ, ಈಗ ಕ್ಲಾಸ್ ಸೆವೆನನ್ನು ನಾನು ಫಿಲಪ್ ಮಾಡಿದೆ, ಇಷ್ಟ ಆಗೋಯ್ತು. ಈ ನೆಕ್ಸ್ಟ್ ನೆಕ್ಸ್ಟು ಎಚ್ ಎಮ್ ಅವರು ತಮ್ಮ ಯಾವುದು ಯೂಸರ್ ಲಾಗಿನ್ನಲ್ಲಿ ಲಾಗಿನ್ ಮಾಡ್ಕೊಂಡು ಅಪ್ರೂವ್ ಮಾಡ್ತಾರೆ. ಅಪ್ರೂವ್ ಮಾಡಿದ ನಂತರ ಇನ್ನೊಂದು ಸ್ಟೆಪ್ ಇದೆ ಕಂಪ್ಲೀಟ್ ಮಾಡೋದಕ್ಕೆ. ನಿಮಗೆ ಅಪ್ರೂವ್ ಮಾಡಿದ ನಂತರ ನಿಮ್ಗೆ ಗೊತ್ತಾಗುತ್ತೆ ಆಲ್ರೆಡಿ ಏನು ಏನು ಕಂಪ್ಲೀಟ್ ಮಾಡಬೇಕು ಅನ್ನೋದು. ಈಗ ಇನ್ನೊಂದು ವಿಚಾರ ಏನಪ್ಪ ಅಂತಂದ್ರೆ, ಇದಕ್ಕೆ ನಾವು Lesson Plan ಅಗತ್ಯನೇ ಇಲ್ಲ. ಜಸ್ಟ್ ಕೆ ಎಲ್ ಎಮ್ ಆ್ಯಪನ್ನು ಯೂಸ್ ಮಾಡ್ಕೊಂಡ್ಬಿಟ್ಟು ನಾವು ಈಸಿಯಾಗಿ ಈ L B A lesson ಪ್ಲಾನನ್ನು upload ಮಾಡ್ಬೋದು. ಮಾಡಿದಾದ ನಂತರ ಇಲ್ಲಿ ಇನ್ನೊಂದು ಒಂದು ಡೌಟ್ ಇದೆ, ಏನಂದ್ರೆ ಗೆಸ್ಟ್ ಟೀಚರ್ಸ್ ಯಾವುದರಲ್ಲಿ ಅಪ್ಲೋಡ್ ಅಂದರೆ ಯಾವುದ್ರಲ್ಲಿ Lesson Plan ನ್ನು ಅಪ್ಡೇಟ್ ಮಾಡಬೇಕು, ಏನು ಮಾಡಬೇಕು ಅನ್ನೋದು. ಸೊ ನಮ್ಮ ಶಿಕ್ಷಣ ಇಲಾಖೆಯವರು D S I E R T ಕಡೆಯಿಂದ ನಮಗಿನ್ನೂ ಯಾವುದೇ ರೀತಿಯ ಇನ್ಫಾರ್ಮೇಷನ್ ಬಂದಿಲ್ಲ ಇದಕ್ಕೆ. ಈಗ ಸದ್ಯಕ್ಕೆ ಬೇರೆ ಅಸಿಸ್ಟೆಂಟ್ ಟೀಚರ್ ಅಂದರೆ ಪರ್ಮನೆಂಟ್ ಟೀಚರ್ಸ್ ಅವರು ಲಾಗಿನ್ನಲ್ಲಿ ಅವರು Lesson Plan ಅಪ್ಲೋಡ್ ಮಾಡ್ತಾ ಇದ್ದಾರೆ ಕೆಲವರು. ಸೊ ಆ ಕೆಲಸವನ್ನು ಮಾಡೋದ್ರಿಂದ ಏನಾಗುತ್ತೆ ಅಂತ ಹೇಳಿದ್ರೆ ಈಗ ಪರ್ಮನೆಂಟ್ ಟೀಚರ್ಸ್ಗೆ ಹೊರೆ ಆಗುತ್ತೆ. ಸೊ ಹಾಗಾಗಿ ಸದ್ಯಕ್ಕೆ ಆ ಥರದ್ದು ಏನು ಮಾಡ ಮಾಡುವ ಒಂದು ಸುತ್ತೋಲೆ ಆಗಲಿ ಇನ್ಫಾರ್ಮೇಷನ್ ಆಗಲಿ ಡಿ ಎಸ್ ಆರ್ ಟಿ ಅವರ ಕಡೆಯಿಂದ ಬಂದಿಲ್ಲ. ಸೊ ಹಾಗಾಗಿ ಯಾವುದೇ ರೀತಿಯ ತೊಂದರೆಯನ್ನು ತಗೊಳ್ಬೇಡಿ. ಯಾವುದೇ ಕಾರಣಕ್ಕೂ ಪರ್ಮನೆಂಟ್ ಟೀಚರ್ಸ್ ಅವರ ಲಾಗಿನ್ನಲ್ಲಿ ಗೆಸ್ಟ್ ಟೀಚರ್ಸು Lesson Plan upload ಮಾಡಬೇಡಿ. ಜೊತೆಗೆ ಮಾರ್ಕ್ಸ್ ಎಂಟ್ರಿ ಮಾಡೋದು ಕೂಡ ಮಾಡೋಕ್ಕೆ ಹೋಗಬೇಡಿ ಈಗಲೇ. ಯಾಕೆ ಅಂತಂದರೆ ಮುಂದೆ ಅದಕ್ಕೆ ಬೇಕಾಗಿರ್ತಕ್ಕಂಥ ಡಿಸ್ಕಷನ್ ನಡೆಯುತ್ತೆ, ಆಮೇಲೆ ಅದಕ್ಕೆ ಪರಿಹಾರಗಳು ಕೂಡ ಕೊಡ್ತಾರೆ. ಮುಂದಿನ ಸುತ್ತೋಲೆಗಳಿವರೆಗೆ ವೆಯ್ಟ್ ಮಾಡಿ.
ದಯಮಾಡಿ ಗೆಸ್ಟ್ ಟೀಚರ್ಸ್ ಯಾರು ಕೂಡ ಲೆಸನ್ ಪ್ಲ್ಯಾನನ್ನು ಪರ್ಮನೆಂಟ್ ಟೀಚರ್ ಅವರ K G I D number ತೊಗೊಂಡು ಅಪ್ಲೋಡ್ ಮಾಡೋಕ್ಕೆ ಹೋಗಬೇಡಿ. ಹಾಗೆ ಈ L B A mark L B A marks ಎಂಟ್ರಿಯನ್ನು ಯಾವಾಗ ಮಾಡಬೇಕು ಅನ್ನೋದೊಂದಿದೆ. ಈ L B A marks ಎಂಟ್ರಿಯನ್ನು ಯಾವಾಗ ಮಾಡ್ತಾ ಹೋಗ್ತೀರಿ? ಈಗಿಲ್ಲ ಅಸೆಸ್ಮೆಂಟಲ್ಲಿ ಇದೆ ಆಲ್ರೆಡಿ ಎಲ್ ಬಿ ಎ ಅಂತೇಳಿ, ಬಟ್ ಅದನ್ನ ಎಂಟ್ರಿ ಮಾಡಬೇಕು ಅಂತಂದರೆ ನಾವು ಈ ಫಸ್ಟ್ ಲೆಸನ್ ಪ್ಲಾನ್ನ ಅಪ್ಲೋಡ್ ಮಾಡಿರ್ಬೇಕು, ಅಪ್ಲೋಡ್ ಮಾಡಿದ ನಂತರ ಅಪ್ರೂವ್ ಕೂಡ ಆಗಿರಬೇಕು. ಬಟ್ ಈಗ ಸದ್ಯಕ್ಕೆ ನಮಗೆ ಕೆಲವು ಫಸ್ಟ್ ಎಲ್ಲ ಇಪ್ಪತ್ತೈದು ಮಾರ್ಕ್ಸಿಗೆ ಮಾಡಿ ಅಂತ ಬಂತು, ಈಗ ಇಪ್ಪತ್ತು ಮಾರ್ಕ್ಸಿಗೆ ಮಾಡಿ ಅಂತ ಬರ್ತಾ ಇದೆ. ಸೊ ಸ್ವಲ್ಪ ಒಂಚೂರು ದಿನ ವೆಯ್ಟ್ ಮಾಡಿ, ಎಕ್ಸಾಮ್ಸ್ ನಾವು ನಡೆಸ್ಕೊಳ್ಳೋಣ, ಇಪ್ಪತ್ತು ಮಾರ್ಕ್ಸಿಗೋ ಇಪ್ಪತ್ತೈದು ಮಾರ್ಕ್ಸಿಗೋ ನಡೆಸ್ಕೊಳ್ಳೋಣ. ಬಟ್ ಈಗ ಸದ್ಯಕ್ಕೆ ಎಂಟ್ರಿ ಮಾಡೋದು ಬೇಡ. ಸ್ವಲ್ಪ ಒಂದು ಹದಿನೈದು ಇಪ್ಪತ್ತು ದಿನದವರೆಗೆ ನಮ್ಮ ಇಲಾಖೆಯವರ ಮುಂದಿನ ಸುತ್ತೋಲೆವರೆಗೂ ವೆಯ್ಟ್ ಮಾಡಿ, ಫೈನಲ್ ಆಗಿ ಏನು ಬರ್ತದೋ ಅದ್ರ ಪ್ರಕಾರ ನಾವು ಎಂಟ್ರಿ ಮಾಡ್ಕೊಳ್ಳೋಣ. ಈ ಸೊ ಈ ಯಾವುದೇ ರೀತಿ ಗೊಂದಲ ಬೇಡ. ಈಗ ಸದ್ಯಕ್ಕೆ ನಾವು ಮಕ್ಕಳಿಗೆ ಕಲಿಸೋದ್ರ ಕಡೆ ಗಮನ ಕೊಡೋಣ. ಯಾಕೆಂದ್ರೆ ನಾವಿಲ್ಲಿ ಲೆಸನ್ ಪ್ಲಾನನ್ನು ಎಂಟ್ರಿ ಮಾಡ್ತಾ ಇದೀವಿ ಅಂತಂದರೆ, ನಾವಿಲ್ಲಿ ಲರ್ನಿಂಗ್ ಆಬ್ಜೆಕ್ಟಿವ್ಸ್ ಅಥವಾ ಲರ್ನಿಂಗ್ ಔಟ್ಕಮನ್ನು ನಾವು ಹಾಕ್ತಾ ಇದೀವಿ ಅಂತಂದಾಗ ಮಕ್ಕಳಿಗೆ ನಾವು ರೀಚ್ ಆಗಬೇಕು. ಮಕ್ಕಳು ರೆಸ್ಪಾಂಡ್ ಮಾಡೋ ರೀ ಮಟ್ಟಕ್ಕೆ ನಾವು ಮಕ್ಕಳಿಗೆ ಹೇಳ್ಕೊಡ್ಬೇಕು. ಹೇಳ್ಕೊಟ್ಟಾದ ನಂತರ ನಾವು ಎಕ್ಸಾಮ್ ನಡೆಸಿದಾಗ ಅಲ್ಲಿ ನಾವು ಜೀರೋ ಎಂಟ್ರಿ ಎಂಟ್ರಿ ಮಾಡೋಕ್ಕಾಗಲ್ಲ. ಒಂದು ವೇಳೆ ಜೀರೋ ಎಂಟ್ರಿ ಮಾಡಿದ್ರೆ ಎಫ್ ಎ ಒನ್ ಮತ್ತು ಎಫ್ ಎ ಟೂನಲ್ಲಿ ನಾವು ಜೀರೋನೇ ತೋರಿಸ್ಬೇಕಾಗತ್ತೆ. ಇಲ್ಲ ಇಲ್ಲಿಂದ ಅಲ್ಲಿಗೆ ಅಪ್ಡೇಟ್ ಆಗಿದ್ದಾರೆ ಅಂದರೆ ಕ್ಲಾಸ್ ರೂಮಲ್ಲಿ ಬಂದು ವಿಸಿಟ್ ಮಾಡಿ ಮಕ್ಕಳನ್ನ ಕೇಳಿದಾಗ ಅಲ್ಲಿ ಮಕ್ಕಳಿಗೆ ಏನು ಗೊತ್ತಿಲ್ಲ ಅಂತಂದಾಗ ಸೊ ನಾವು ಡಮ್ಮಿ ರೆಕಾರ್ಡನ್ನು ಮೇಂಟೈನ್ ಮಾಡಿದ್ದೀವಿ ಅಂತ ಅಂದ ಅಂದಾಗ ಆಗುತ್ತೆ. ಸೊ ಹಾಗಾಗಿ ಸಾಧ್ಯವಾದಷ್ಟು ಸಾಧ್ಯವಾದಷ್ಟು ಅನ್ನೋದಕ್ಕಿಂತ ಸಂಪೂರ್ಣವಾಗಿ ಟ್ರಾನ್ಸ್ಪರೆಂಟ್ ಆಗಿ ನಾವು ಮುಂದುವರಿಯೋದಕ್ಕೆ ಪ್ರಾರ ಪ್ರಯತ್ನ ಮಾಡೋಣ. ಮಕ್ಕಳಿಗೆ ಏನು ಬೇಕು, ಯಾಕಂದರೆ ಈಗ ಆಲ್ರೆಡಿ ಯಾವುದೇ ಟ್ರೈನಿಂಗ್ಗಳಿಲ್ಲ ಟೀಚರ್ಸ್ಗಳಿಗೆ, ಯಾವುದೇ ರೀತಿಯ ಬೇರೆ ಬೇರೆ ಕೆಲಸಗಳಿಂದ ಮುಕ್ತರನ್ನಾಗಿ ಮಾಡಿದರೆ ಸಾಧ್ಯವಾದಷ್ಟು. ಹಾಗಾಗಿ ನಮಗೆ ಮಕ್ಕಳಿಗೆ ಕಲಿಸ್ತಕ್ಕಂಥ ಜವಾಬ್ದಾರಿ ತುಂಬ ಜಾಸ್ತಿ ಆಗಿದೆ. ಮಕ್ಕಳಿಗೆ ಕಲಿಸ್ತಕ್ಕಂಥದ್ದೇ ನಮ್ಮ ಪ್ರೈಮರಿ ಅಜೆಂಡಾ ಆಗಿರೋದ್ರಿಂದ ಸೊ ಮಕ್ಕಳಿಗೆ ಪ್ರಯತ್ನ ಪಟ್ಬಿಟ್ಟು ಒಂದು ಕ್ರಿಯೇಟಿವ್ ವೇನಲ್ಲಿ ಮಕ್ಕಳಿಗೆ ಕಲಿಸ್ತಾ ಹೋಗೋಣ. ಸೊ ಫಸ್ಟ್ ಈ ಲೆಸನ್ ಪ್ಲಾನನ್ನು ಮಕ್ಕಳಿಗೆ ರೀಚ್ ಮಾಡಿಕೊಂಡು ಅಲ್ಲಿಂದ ಮಕ್ಕಳಿಗೆ ನಾವು ಎಲ್ ಬಿ ಎ ಎಕ್ಸಾಮನ್ನು ನಡೆಸಿ ಲೆಸನ್ ಬೇಸ್ಡ್ ಅಸೆಸ್ಮೆಂಟನ್ನು ಮಾಡಿ ಒಳ್ಳೆ ಮಾರ್ಕ್ಸನ್ನು ತರೋ ರೀತಿಯಲ್ಲಿ ನಾವು ಪ್ರಯತ್ನ ಮಾಡಿ ನಾವು ಸಕ್ಸಸ್ ಆಗೋಣ ಅಂತ ಹೇಳ್ತಾ, ಸೊ ಇಷ್ಟು ವಿಚಾರಗಳನ್ನ ನಾನು ತಿಳಿಸ್ ಇಲ್ಲಿ ತಿಳಿಸಿದ್ದೀನಿ. ಇನ್ನು ವಿಡಿಯೋ ತಮಗೆ ಇಷ್ಟ ಆಗಿದ್ದಿದ್ರೆ ದಯಮಾಡಿ ಇದನ್ನು ಲೈಕ್ ಮಾಡಿಬಿಟ್ಟು ನಿಮ್ಮ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಲ್ಲಿಗೆ ನನ್ನ ಒಂದು ವಿಚಾರ ವಿನಿಮಯವನ್ನು ನಿಲ್ಲಿಸ್ತಾ ಇದ್ದೀನಿ. ಎಲ್ಲರಿಗೂ ಕೂಡ ಧನ್ಯವಾದಗಳು.